ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಅದೇ TATA Ace Gold.
ಮಾಡಲ್ ಎಷ್ಟಿದೆ? ಗೋಲ್ಡ್ ಪ್ಲಸ್ ಅಲ್ಲ?
ಹ್ಞೂ, ಡೀಸೆಲ್ ಗೋಲ್ಡ್ ಪ್ಲಸ್.
ಮಾಡಲ್ ಎಷ್ಟು ಸರ್ ಗಾಡಿ?
ಸರ್, ಇದು 2023 ಮಾರ್ಚ್ ಇದು ರಿಜಿಸ್ಟ್ರೇಷನ್, ಮಾರ್ಚ್ 30 ಬರುತ್ತೆ.
ಸಿಂಗಲ್ ಓನರಾ?
ಹ್ಞೂ ಸರ್, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ, ಇನ್ಸೂರೆನ್ಸ್, FC ಎಲ್ಲ?
ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಇದು ಇನ್ಸೂರೆನ್ಸು ಒಂದು 2 ತಿಂಗಳೇನಾಗಿ ಆಗೈತೆ ಸರ್, ಅದು ಕಟ್ಟಾಗಿ.
ಕಟ್ಟಾಗಿದೆ.
ಬೇಕಾದ್ರೆ ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀವಿ.
ಕಟ್ಕೊಡ್ತೀರಾ?
ಹ್ಞೂ, ಇದು ಸರ್ ನಾವು 14 ಕಂತು ಕಟ್ಟಿದ್ದೀವಿ. ಇದು ನಾವು ಹಾಕೊಂಡಿದ್ದು 4 ವರ್ಷಕ್ಕೆ ಟೋಟಲ್ 48 ಕಂತು ಬರ್ತವೆ. ಈಗ 14 ಕಂತು ಕಟ್ಟಿದ್ದೀನಿ. ಒಂದು ಕಂತಿಗೆ ₹15,577 ಬರುತ್ತೆ.
ತಿಂಗಳಿಗೆ?
ಹ್ಞೂ, ತಿಂಗಳಿಗೆ.
ಹಾಂ.
ಹ್ಞೂ, ಈಗ ಇನ್ನು
ಈಗ ಲೋನ್ ಏನು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಸರ್, ನಾವು ಎರಡರಲ್ಲಿ ಈಗ ಅವರು ಫುಲ್ ಕ್ಯಾಶ್ ಕೊಟ್ಟು ತಗೊಂತೀವಿ ಅಂದ್ರೆ ಕೊಡ್ತೀವಿ, ಇಲ್ಲ ಅಂತಂದ್ರೆ ಲೋನ್ ಕಂಟಿನ್ಯೂ ಬೇಕಂತಂದ್ರೆ ಕಂಟಿನ್ಯೂ ಮಾಡ್ಕೋಬೋದು. ಅವರು ಕಟ್ಕೊಂಡು ಹೋಗ್ತೀವಿ ಅಂದ್ರೆ ಕೊಡ್ತೀವಿ.
ಬೇಕು ಅಂದ್ರೆ ಕೊಡ್ತೀರಾ?
ಹ್ಞೂ ಸರ್.
ಬಾಡಿ ಎಲ್ಲ ಕಟ್ಸಿದ್ರಲ್ಲ?
ಹ್ಞೂ, ಬಾಡಿ ಎಲ್ಲ ಕಟ್ಸಿದ್ದೀವಿ ಸರ್. ಅದು 25,000 ಅಲ್ಲಿ ಫೋಟೋ ಕಳಿಸಿದ್ದೀನಲ್ಲ, 25,000 ಅಷ್ಟೇ ಓಡಿರೋದು.
ನೋಡಿದೆ ನೋಡಿದೆ.
ಹ್ಞೂ, ಇನ್ನು ಎರಡು ಸರ್ವಿಸ್ ಅಷ್ಟೇ ಆಗಿರೋದು.
ಎಷ್ಟು ಕೊಡ್ತಾರೆ ಸರ್ ಮೈಲೇಜ್ ಗಾಡಿ?
ಸರ್, ಇದು ಖಾಲಿ ಗಾಡಿ ಆದರೆ 22 ಕೊಡುತ್ತೆ. ನಾವು ಲೋಡ್ ಹಾಕೊಂಡ್ರು ಒಂದು 20 ಕೊಡುತ್ತೆ ಸರ್.
ಹೌದಾ?
ಹ್ಞೂ.
ಈಗ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ನಮ್ಮದು ತುಮಕೂರು ಡಿಸ್ಟಿಕ್ಕು, ತಾಲೂಕು ಚಿಕ್ಕನಾಯಕನಹಳ್ಳಿ. ಇಲ್ಲಿ ಚಿಕ್ಕನಾಯಕನಹಳ್ಳಿಯಿಂದ 20 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಕಾಯಿತಿಬ್ನಹಳ್ಳಿ ಅಂತ ಊರು, ಮೈಲ್ಕಬ್ಬೆ ಅಂತ ಇಲ್ಲಿ ಬಡ್ಕೆಗುಡ್ಲ ಹತ್ರ.
ಹ್ಮ್ ಹ್ಮ್ ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ, ಇಲ್ಲಿ ಬರುತ್ತೆ ಸರ್. ನಾವು ಈಗ ಅವರು ಲೋನ್ ಕಟ್ಕೊಂಡು ಹೋಗ್ತೀವಿ ಅಂತಂದರೆ ಅದು ನಾವು ಈಗ ಈಗ ಲೆಕ್ಕ ಹಾಕಿದ್ರೆ ಈಗ ಅದನ್ನ ನಾವು ಕಟ್ಟಿರೋದು 14 ಕಂತು ಪ್ಲಸ್ ನಾವು ಡೌನ್ ಪೇಮೆಂಟ್ ಮಾಡಿರೋದು 40,000.
ಹಾಂ.
ಅಲ್ಲಿಗೆ 2.60 ಆಗುತ್ತೆ ಸರ್. ಈಗ ನಾವು ಟೋಟಲ್ಲು ಗಾಡಿ ಕಟ್ಟಿರೋದು, ಬಾಡಿ ಇದೆಲ್ಲ ಬಿಟ್ಟು.
ಹಾಂ.
ಈಗ ಅದು ಮ್ಯೂಸಿಕ್ ಸಿಸ್ಟಮ್ ಅವೆಲ್ಲ ಹಾಕ್ಸಿದೀವಿ, ಅವೆಲ್ಲ ಅದೊಂದು ಒಂದು 7-8 ಸಾವಿರ ಆಗೈತೆ. ಈಗ ಅವೆಲ್ಲ ಬಿಟ್ಟರು ಈಗ 1.5 ಲಕ್ಷ ಕೇಳ್ತಾ ಇದೀವಿ ಸರ್ ನಾವು. 1.5 ಲಕ್ಷ ಕೊಟ್ಟು ಅವರು ಇದು ಕಟ್ಕೊಂಡು ಹೋಗ್ಲಿಕ್ಕಂತೂ ಗಾಡಿ ಕೊಡ್ತೀವಿ.
ಈಗ ಒಂದೂವರೆ ಕೇಳ್ತೀರಾ, ಎರಡು ಎರಡೂವರೆ ಖರ್ಚಾಗಿದೆ ಅಲ್ಲ?
2.60 ಆಗಿದೆ. ಇದು ಅದು ಇವೆಲ್ಲ ಬಿಟ್ಟು ನಾನು ಬಾಡಿ ಕಟ್ಸಿರೋದು, ಈ ಮ್ಯೂಸಿಕ್ ಸಿಸ್ಟಮ್ ಇವೇನಾನ ಹಾಕ್ಸಿದ್ದೀನಲ್ಲ, ಇವೆಲ್ಲ ಬಿಟ್ಟು.
ಹ್ಮ್ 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 ಈಗ 1,10,000 ಬಿಟ್ಟು ಒಂದೂವರೆ ಕೇಳ್ತಾ ಇದೀರಾ?
ಹ್ಞೂ, 1.5 ಕೇಳ್ತಾ ಇದೀವಿ ಸರ್.
1.5 ಕೊಟ್ಟರೆ ಲೋನ್ ಕಂಟಿನ್ಯೂ?
ಹ್ಞೂ, ಕಂಟಿನ್ಯೂ ಅವರು ಕಂತು ಕಟ್ಕೊಂಡು ಹೋದರೆ ಕೊಡ್ತೀವಿ ಸರ್.
ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಬೇಕು.
ಹ್ಞೂ ಸರ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಣ್ಣ.
ಹಾಂ, ಏನೋ ನಿಮ್ಮ ಚಾನಲಿಂದ ಬಂದರೆ ತೀರಾ ನೋಡೋಣ, ಏನೋ ಒಂದು 5-10 ಸಾವಿರ ಕಡಿಮೆ ಕೊಟ್ಟರು ಮಾಡಿಕೊಡ್ತೀವಿ ಸರ್.
ಓಕೆ ಓಕೆ, ನಾನು ಇದು ಕಳ್ಸ್ಕೊಡ್ತೀವಿ.
ಹಾಂ.
ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಅದೇ ಸರ್, ಅಗ್ರಿಮೆಂಟ್ ಮಾಡ್ಕೊಂಡು ಕೊಡ್ತೀವಿ. ಇದು ಈಗ ಅಕಸ್ಮಾತು ಈಗ ನಾವೇನಾರ ಇದು ಬೇರೆ ಡಿಸ್ಟಿಕ್ಕು ಇದು ಈ ಥರ ಆದರೆ, ಇದು ಈಗ ನಮ್ಮ ಹೆಸರಲ್ಲೇ ಇರುತ್ತಾ ಇಲ್ಲ ಅವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದಾ ಸರ್, ಈಗ ಲೋನ್ ಕಂಟಿನ್ಯೂ ಇದ್ರು?
ನಿಮ್ಮ ಲೋನ್ ಬ್ರಾಂಚ್ ಅವರು ಸಲ ವಿಚಾರಿಸಿ ನೋಡಿ ಅಣ್ಣ. ಇಲ್ಲ, ಅದು ಆಗಲ್ಲ ಸರ್, ಹಂಗೆ ಹಿಂಗಂದ್ರೆ ಅಗ್ರಿಮೆಂಟ್ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ತಗೊಂಡು, ಯಾರು ತಗೊಳ್ತಾರೆ ಗಾಡಿ ಅವ್ರದ್ದು ಒಂದು ಲಾಯರ್ ಮುಖಾಂತರ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಇದು ಏನು ಒಂದೇ ಒಂದು ಪಿನ್ ಪಾಯಿಂಟ್ ಅಷ್ಟು ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಶೋರೂಮ್ ಮೇಂಟೆನೆನ್ಸೇ.
ಅದೇ ನೋಡಿದೆ, ಗಾಡಿ ನೋಡಿದೆ.
ಹ್ಞೂ, ಬರೀ ಡೀಸೆಲ್ ಅಂದ್ಬಿಟ್ಟು ನಾವು JJM pipeline work ಮಾಡ್ತಾ ಇರೋದು.
ಹಾಂ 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 ಹಾಂ
ಹ್ಞೂ, ಅಲ್ಲಿ ನಮಗೆ ಎಲ್ಲ ಲೋಡು ಗೀಡೆಲ್ಲ ಜಾಸ್ತಿ ಆಗ್ತೀವಲ್ಲ, ನಾವು ಯಾವ್ದಾರ ಇದು ಬುಲೆರೋ ತಗೊಳೋಣ ಅಂತ ಇದು ಮಾಡ್ತಾ ಇದೀವಿ.
ದೊಡ್ಡ ಗಾಡಿ ತಗೊಳಕ.
ಹ್ಞೂ ಸರ್, ಅದಕ್ಕೆ ನಿಮ್ಗೆ ಚಾನಲ್ ಡೈಲಿ ನೋಡ್ತಾ ಇರ್ತೀನಿ.
ಬರುತ್ತೆ ನೋಡಿ ನಮ್ಮ ಹತ್ರ ಬೊಲೆರೋ ಗಾಡಿಗಳೆಲ್ಲ.
ಹ್ಞೂ, ಅದಕ್ಕೆ ಯಾವ್ದಾರ ಒಂದು ತಗೊಳೋಣ ಅಂತ ನೋಡ್ತಾ ಇದ್ದೀನಿ ಸರ್. ನಾವು ಲೋನ್ ಮೇಲೆಲ್ಲ ತಗೋಬೇಕು, ಕ್ಯಾಶ್ ಇಲ್ಲ. ಹ್ಞೂ, ಅದಕ್ಕೋಸ್ಕರ ಸರ್.